ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ನಮ್ಮ ಇಂಡೆಕ್ಸ್ ಫಿಂಗರ್ ಅಥವಾ ತೋರು ಬೆರಳು ಏನನ್ನ ಸೂಚಿಸುತ್ತೆ? ಈಗ ನಾವು ಈ ತರ ಇಂಡೆಕ್ಸ್ ಫಿಂಗರ್ ಅನ್ನ ತೆಗೆದುಕೊಂಡಾಗ ಇಲ್ಲಿ ಮೂರು ಜಾಯಿಂಟ್ ನಮಗೆ ಕಾಣಿಸುತ್ತೆ. ಈ ಮೂರು ಜಾಯಿಂಟ್ಗಳಲ್ಲಿ ಗ್ಯಾಪ್ ಏನಿದೆ, ಇದರ ನಡುವಿನ ಅಂತರ ಏನಿದೆ, ಆ ಅಂತರದಲ್ಲಿ ಒಂದು ವೇಳೆ ಈ ಒಂದು ಮೇಲಿನ ಭಾಗದ ಅಂತರ ಇವೆರಡೂ ಅಂತರಕ್ಕಿಂತ ಒಂದ್ ವೇಳೆ ಹೆಚ್ಚಿದ್ರೆ ಆಗ ಆ ಒಂದು ವ್ಯಕ್ತಿ ಏನು ಒಂದು ಜೀವನದಲ್ಲಿ ಪ್ರಯತ್ನವನ್ನ ಹಾಕ್ತಾನೆ, ಅದಕ್ಕಿಂತಲೂ ಹೆಚ್ಚಿನ ಒಂದು ರಿಸಲ್ಟ್ ಅನ್ನ ಪಡಿತಾನೆ. ಕೆಲವೊಂದ್ಸಾರಿ ಹೇಳ್ತೀವಿ, ಅವನೇನು ಪ್ರಯತ್ನನೇ ಪಟ್ಟಿಲ್ಲ, ಆದ್ರೆ ನೋಡು ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ಅಂತ. ಯಾಕೆ ಅಂತಂದ್ರೆ ನಮ್ಮ ಇಂಡೆಕ್ಸ್ ಫಿಂಗರ್ ಅಲ್ಲಿ ಈ ಒಂದು ಕೆಳಗಿನ ಭಾಗ ನಮ್ಮ ಆಲೋಚನೆಯನ್ನ ಸೂಚಿಸಿದ್ರೆ, ಇದು ಮೇಲಿನ ಭಾಗ ನಮ್ಮ ಆಕ್ಷನ್, ನಾವೇನು ಒಂದು ಕೆಲಸವನ್ನ ಮಾಡ್ತೀವಿ ಅದನ್ನ ಸೂಚಿಸುತ್ತೆ. ಈ ಒಂದು ಮೇಲಿನ ಭಾಗ ರಿಸಲ್ಟ್ ಅಥವಾ ಪರಿಣಾಮವನ್ನ ಹೇಳುತ್ತೆ. ಅದಕ್ಕೆ ಈ ಒಂದು ಮೇಲಿನ ಭಾಗ ಜಾಸ್ತಿ ಇದ್ರೆ ಅವರು ಏನು ಪರಿಶ್ರಮ ಪಡ್ತಾರೋ ಅದಕ್ಕಿಂತ ಹೆಚ್ಚಿನ ಫಲ ಪಡೀತಾರೆ, ಅಥವಾ ಪರಿಶ್ರಮ ಹೆಚ್ಚು ಪಡದೇ ಇದ್ರೂ ಸಹ ಅವರಿಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಒಂದು ವೇಳೆ ನಮ್ಮ ಒಂದು ಇಂಡೆಕ್ಸ್ ಫಿಂಗರ್ ಮತ್ತೆ ring finger, ತೋರು ಬೆರಳು ಮತ್ತೆ ನಮ್ಮ ಈ ಉಂಗುರ ಬೆರಳು ಎರಡು ಸಮಾನ ಅಂತರ ಇದ್ರೆ, ಅಂದ್ರೆ ಎರಡು ಈಕ್ವಲ್ ಇದ್ರೆ, ಈ ರೀತಿ ನೋಡಿದಾಗ ಒಂದ್ ವೇಳೆ ಎರಡು ಈಕ್ವಲ್ ಇದೆ ಅಂತಂದ್ರೆ ಅವರು ತುಂಬಾ ಸಾಫ್ಟ್ ನೇಚರ್ ಅವರಾಗಿರ್ತಾರೆ. ಅಂದ್ರೆ ಮಾತನಾಡೋದಿರ್ಬೋದು, ವ್ಯವಹಾರ ಇರ್ಬೋದು, ಎಲ್ಲ ಸಾಫ್ಟ್ ಆಗಿರತ್ತೆ. ಮತ್ತೆ ಅವರು ತಮ್ಮ ಒಂದು ಆಲೋಚನೆಗಳಿಗೆ ತಕ್ಕಂತೆ ಜನರ ಜೊತೆಗೆ ಹೊಂದಿಕೊಳ್ಳೋ ಸ್ವಭಾವವನ್ನ ಹೊಂದಿರ್ತಾರೆ. ಅಂದ್ರೆ ಆದಷ್ಟು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ ಲೈಫಲ್ಲಿ. ಈ ರೀತಿ ಅವರ ಒಂದು ಕೇರಿಂಗ್ ನೇಚರ್, ಹಾಗೆ ಪ್ರೀತಿ, ಮೃದು ಸ್ವಭಾವಗಳು ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ಮುಳುವಾಗುತ್ತೆ. ಯಾಕೆ ಅಂತಂದ್ರೆ ಬೇರೆಯವರು ಅವರ ಲಾಭವನ್ನ ಪಡ್ಕೊಳ್ತಾರೆ, ಅವರಿಗೆ ಮೋಸ ಮಾಡುವಂತ ಸಾಧ್ಯತೆ ಇರುತ್ತೆ, ನಂಬಿಸುವ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಈ ಒಂದು ring finger ಈ ಒಂದು ತೋರು ಬೆರಳಿಗಿಂತ ಇದು ಜಾಸ್ತಿ ಇದ್ರೆ, ಅಂದ್ರೆ ಹೈಟ್ ಏನಿದೆ ಅಲ್ಲ ಅದು ಜಾಸ್ತಿ ಇದ್ರೆ, ಈ ಒಂದು ತೋರು ಬೆರಳಿಗಿಂತ ಈ ಒಂದು ಉಂಗುರ ಬೆರಳು ಹೈಟ್ ಜಾಸ್ತಿ ಇದ್ರೆ, ಇದಕ್ಕಿಂತ ಇದು ಹೈಟ್ ಜಾಸ್ತಿ ಇದೆ ಅಂದ್ರೆ, ಆಗ ಆ ಒಂದು ವ್ಯಕ್ತಿ ಬುದ್ಧಿವಂತರಿರ್ತಾರೆ, ಮತ್ತೆ ತಾನೇನು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದಾರೆ ಆ ಒಂದು ಕೆಲಸವನ್ನ ಮಾಡುವಂತ ಆಲೋಚನೆಯನ್ನು ಹೊಂದಿರ್ತಾರೆ. ಆದ್ರೆ ಸ್ವಲ್ಪ ಒಂದು ಇವರಿಗೆ ಅಗ್ರೆಸಿವ್ ಸ್ವಭಾವ ಇರುತ್ತೆ. ಅಂದ್ರೆ ಸ್ವಲ್ಪ ಕೋಪ ಬರುತ್ತೆ ಇವರಿಗೆ. ಇವರನ್ನ ಒಂದು ಕೋಪ ಬಂದ್ಬಿಟ್ರೆ ಇವರು ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆದರೆ ಇವರು ಏನು ಒಂದು ತಾವು ಮಾಡಬೇಕು ಅಥವಾ ಜೀವನದಲ್ಲಿ ಸಾಧಿಸ್ಬೇಕು ಅನ್ಕೊಳ್ತಾರೆ, ಅದರಲ್ಲಿ ಇವರು ಸ್ವಲ್ಪ ಮನೋರಂಜನೆಯ ಭಾವನೆಯನ್ನು ಹೊಂದಿರ್ತಾರೆ, ಹೆಚ್ಚಾಗಿ ಮನೋರಂಜನೆ ವಿಚಾರಗಳನ್ನ. ಆದ್ರೆ ಇವರಿಗೆ ಕೋಪ ಬಹಳ ಬೇಗ ಬರುತ್ತೆ. ಇವರು ಜೊತೆಗೆ ಸ್ವಲ್ಪ ಸ್ಪರ್ಧಾತ್ಮಕವಾಗಿಯೂ ಇರ್ತಾರೆ. ಅದೇ ಒಂದು ವೇಳೆ ಈ ಒಂದು ರಿಂಗ್ ಫಿಂಗರ್ಗಿಂತ ಈ ಒಂದು ಇಂಡೆಕ್ಸ್ ಫಿಂಗರ್ ಹೈಟ್ ಜಾಸ್ತಿ ಇದ್ರೆ, ಇದಕ್ಕಿಂತ ಇದರ ಒಂದು ಹೈಟ್ ಜಾಸ್ತಿ ಇದ್ರೆ ಅವರ ಲೀಡರ್ಶಿಪ್ ಗುಣವನ್ನ ಹೊಂದಿರ್ತಾರೆ. ಅಂದ್ರೆ ಬೇರೆಯವರ ಮೇಲೆ ಇವರು ಡಾಮಿನೇಟ್ ಮಾಡ್ತಾರೆ. ಆದ್ರೆ ಇವರಿಗೆ ಜೀವನದಲ್ಲಿ ಒಂದು ಫೋಕಸ್ ಅಂತ ಇರುತ್ತೆ. ಇವರು ಲಕ್ಷ್ಯವನ್ನ ಹೊಂದಿರ್ತಾರೆ, ಈ ರೀತಿ ನಾನು ಮಾಡಬೇಕು, ಈ ರೀತಿ ನಾನು ತಲುಪಬೇಕು, ಆ ಗುರಿಯ ಕಡೆಗೆ ಸದಾ ಇವರ ಗಮನ ಇರುತ್ತೆ. ಅದಕ್ಕೆ ಇವರು ಹೆಚ್ಚು ಇಮೋಷನಲ್ ಆಗಿರಲ್ಲ, ಪ್ರಾಕ್ಟಿಕಲ್ ಜಾಸ್ತಿ ಇರ್ತಾರೆ. ಇವರಿಗೆ ಇಮೋಷನಲ್ ಆಗಿ ವ್ಯವಹರಿಸೋಕೆ ಅಷ್ಟು ಬರಲ್ಲ. ಈ ರೀತಿ ಒಂದು ಇಂಡೆಕ್ಸ್ ಫಿಂಗರ್ನ ಒಂದು ಎತ್ತರ, ಅದರ ಒಂದು ಎತ್ತರ ಕಡಿಮೆ ಇರೋದು, ಈ ರೀತಿಯಲ್ಲಿ ವ್ಯತ್ಯಾಸಗಳಿರುತ್ತೆ. ಒಂದು ವೇಳೆ ಈ ಒಂದು ಇಂಡೆಕ್ಸ್ ಫಿಂಗರ್ ಈ ಒಂದು ಮಿಡ್ಲ್ ಫಿಂಗರ್ನ ಇದು ಒಂದು ಏನು ಒಂದು ಮಿಡ್ಲ್ ಬರುತ್ತೆ, ಈ ಒಂದು ಮೇಲಿನ ಒಂದು ನಾವು ಏನು ಒಂದು ಭಾಗವನ್ನ ತೆಗೆದುಕೊಂಡ್ರೆ ಈ ಮಧ್ಯದ ಒಂದು ಉಂಗುರಿಂದು ಇಲ್ಲಿ ನಾವು ಅದರ ನಡುವೆ ಒಂದು ಗೆರೆಯನ್ನ ಹಾಕಿದ್ರೆ, ಒಂದು ವೇಳೆ ಈ ಇಂಡೆಕ್ಸ್ ಫಿಂಗರ್ ಆ ಒಂದು ಗೆರೆಯನ್ನ ದಾಟ್ತಾ ಇದ್ರೆ, ಈ ಒಂದು ಗೆರೆಗಿಂತಲೂ ಮೇಲೆ ಇದ್ರೆ, ಇವರಿಗೆ ಒಂದು ದೈವಿ ಒಂದು ಬ್ಲೆಸ್ಸಿಂಗ್ ಇರುತ್ತೆ. ಅಂದ್ರೆ ಕಾಸ್ಮೋಸ್ ಎನರ್ಜಿ ಇವರಿಗೆ ಸಿಗ್ತಾ ಇರುತ್ತೆ. ಮತ್ತೆ ಒಂದು ವಿಶ್ವಶಕ್ತಿಯ ಒಂದು ಎನರ್ಜಿಯನ್ನ ತೆಗೆದುಕೊಳ್ಳುವಂತಹ ಶಕ್ತಿ ಇವರಲ್ಲಿ ಇರುತ್ತೆ. ಜೊತೆಗೆ ಇವರಿಗೆ ಇಂಟ್ಯೂಷನ್ ಇರುತ್ತೆ, ಅಂತಃಪ್ರಜ್ಞೆ. ಹೀಗೆ ಒಂದು ದೈವಿ ಒಂದು ಕನೆಕ್ಷನ್ ಇವರಿಗೆ ಇರುತ್ತೆ. ಒಂದು ವೇಳೆ ಈ ಒಂದು ಹೆಬ್ಬೆರಳು ಏನಿದೆ, ಹೆಬ್ಬೆರಳು ಈ ರೀತಿ ಈ ಒಂದು ನಾವು ಇಂಡೆಕ್ಸ್ ಫಿಂಗರ್ ಅನ್ನ ತೆಗೆದುಕೊಂಡಾಗ ಈ ಕೆಳಗಿನ ಭಾಗ ಏನಿದೆ ಅದನ್ನ ನಾವು ಸರಿಯಾಗಿ ಅರ್ಧ ಭಾಗ ಮಾಡಿದ್ರೆ, ಅದಕ್ಕೆ ಒಂದು ವೇಳೆ ಇದು ಟಚ್ ಆಗ್ತಾ ಇದ್ರೆ, ಅಂದ್ರೆ ಅದರ ಹೈಟು ಈ ರೀತಿ ಟಚ್ ಆಗ್ತಾ ಇದ್ರೆ ಇದಕ್ಕೆ, ಆಗ ಅವರಿಗೆ ಲೈಫಲ್ಲಿ ತುಂಬಾ ಸ್ಟ್ರಗಲ್ ಪಡ್ತಿರ್ತಾರೆ. ಅಂದ್ರೆ ಪ್ರಾರಂಭದಲ್ಲಿ ಬಹಳ ಕಷ್ಟ, ಬಹಳ ತೊಂದರೆ, ಬಹಳ ನೋವುಗಳನ್ನ ಅನುಭವಿಸಿರ್ತಾರೆ. ಆದ್ರೆ ಅವರಿಗೆ ಮುಂದಿನ ಒಂದು ಜೀವನ ಬಹಳ ಯಶಸ್ವಿಯಾಗಿರತ್ತೆ. ಯಾಕೆ ಅಂತಂದ್ರೆ ಅವರು ಬಹಳಷ್ಟು ಅಂತ ಸ್ಟ್ರಗಲ್ ನಡುವೆನೂ ಬಹಳಷ್ಟು ಆಲೋಚನೆಯಿಂದ ಹೆಜ್ಜೆಯನ್ನ ಹಾಕ್ತಾರೆ.
ತನ್ನ ಒಂದು ಸಂಪಾದನೆಯನ್ನು ಆಲೋಚಿಸಿ ಸಂಪಾದನೆ ಮಾಡ್ತಾರೆ, ಖರ್ಚು ಮಾಡ್ತಾರೆ. ಹೀಗೆ ಬಹಳ ಒಂದು ತೂಕದಿಂದ ಆಲೋಚನೆ ಮಾಡಿ ಆಕ್ಷನ್ ಅನ್ನ ಮಾಡಿ ತಮ್ಮ ಒಂದು ಮುಂದಿನ ಜೀವನವನ್ನ ಇವರು ಸುಭದ್ರಗೊಳಿಸ್ಕೊಳ್ತಾರೆ. ಆದ್ರೆ ಆರಂಭದಲ್ಲಿ ಇವರಿಗೆ ಬಹಳಷ್ಟು ನೋವು, ಚಿಂತೆ, ಕಷ್ಟಗಳು ಇರುತ್ತೆ. ಜೊತೆಗೆ ಈ ಒಂದು Index finger ಏನಿರುತ್ತೆ ಅದು ಈ ಒಂದು ಮಿಡ್ಲ್ ಫಿಂಗರ್ನ ಈ ಒಂದು ಮಧ್ಯದ ಗೆರೆಗಿಂತ ಹೈಟ್ ಇದ್ದಾಗ ಇನ್ನೊಂದು ಲಕ್ಷಣ ಇರುತ್ತೆ. ಏನಂತಂದ್ರೆ ಅವರಿಗೆ ಬಹಳಷ್ಟು ಜ್ಞಾನ ಇರುತ್ತೆ. ಯಾಕೆ ಅಂತಂದ್ರೆ ಒಂದು ಡಿವೈನ್ ಒಂದು ಶಕ್ತಿಯ ಒಂದು ಅವರ ಗ್ರಾಸ್ಪಿಂಗ್ ಪವರ್ ಇರೋದ್ರಿಂದ ಅವರು ವಿಶೇಷವಾಗಿ ಒಂದು ಜ್ಞಾನಗಳನ್ನ ತಿಳಿದುಕೊಳ್ಳುವಂತಹ ಸ್ವಭಾವದವರಾಗಿರ್ತಾರೆ. ಅಂದ್ರೆ ಹೆಚ್ಚೆಚ್ಚು ಜ್ಞಾನ ಪಡೆದುಕೊಳ್ಬೇಕು, ತಿಳ್ಕೊಳ್ಬೇಕು ಅನ್ನುವಂಥ ಹಂಬಲವನ್ನ ಹೊಂದಿರ್ತಾರೆ. ಈ ರೀತಿ ಇದು ಒಂದು ಇಂಡೆಕ್ಸ್ ಫಿಂಗರ್ ಬಗ್ಗೆ ಒಂದು ಮಾಹಿತಿ, ಒಂದು ವಿಚಾರವನ್ನ ನಾವಿವತ್ತು ತಿಳಿದುಕೊಂಡು ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.